ಮೇಷರಾಶಿ, ನಿಮಗೆ ಈ ದಿನ ಸ್ವಲ್ಪ ಧನನಷ್ಟ ಯೋಗದ ಫಲಗಳು, ದೂರ ಪ್ರಯಾಣ ಮಾಡುವ ಅವಕಾಶಗಳು ಉಂಟಾಗುತ್ತೆ. ವ್ಯಾಪಾರಸ್ಥರಿಗೆ ಅಭಿಷ್ಟ ಫಲಗಳನ್ನು ಪಡೆದುಕೊಳ್ಳುವ ಅವಕಾಶವಿದ್ದರೂ ಈ ಮಧ್ಯದಲ್ಲಿ ಅಡಚಣೆಗಳಿಂದ ಮಾನಸಿಕ ಖಿನ್ನತೆಗಳು ಎದುರಾಗುವ ಸಾಧ್ಯತೆ ಇದೆ. ಮಕ್ಕಳ ವಿಷಯದಲ್ಲಿ ಹೊಸ ಹುರುಪು, ಸಂತೋಷಗಳು ಉಂಟಾಗುವ ಲಕ್ಷಣವಿದೆ. ಅಧಿಕಾರಿಗಳಿಗೆ ಮೇಲಾಧಿಕಾರಿಗಳಿಂದ ಜಾಸ್ತಿ ಒತ್ತಡಗಳು, ಕಾರ್ಯಕ್ಷೇತ್ರದಲ್ಲಿ ಹೆಚ್ಚಿನ ಒತ್ತಡಗಳು ಪ್ರಾಪ್ತವಾಗಿ ಆರೋಗ್ಯದ ವಿಷಯದಲ್ಲಿ ತುಸು ಜಾಗ್ರತೆಯನ್ನು ಮಾಡಬೇಕು. ಆಹಾರ ಪದ್ಧತಿಯಲ್ಲಿ ಜಾಗ್ರತೆಯನ್ನು ಮಾಡಬೇಕು. ವಾಣಿಜ್ಯ ವ್ಯವಹಾರದವರಿಗೆ ಈ ದಿನ ಸಂತೋಷಪ್ರದವಾದಂತಹ ದಿನವೂ ಆಗಿರುತ್ತೆ. ಬಹುತೇಕವಾಗಿ ಮೇಷರಾಶಿಯವರಿಗೆ ಈ ದಿನ ಮಿಶ್ರ ಫಲವನ್ನು ಪಡೆಯುವಂತಹ ಸಾಧ್ಯತೆ ಉಂಟಾಗುತ್ತೆ. ತಾವು ಈ ದಿನ ಮಾಡಬೇಕಾದ ದೈವಿಕ ಆರಾಧನೆ ಗುರುದೇವರ ಪ್ರಾರ್ಥನೆ, ಸೂರ್ಯನಾರಾಯಣ ದೇವರ ಆರಾಧನೆ ನಿಮ್ಮ ಪಾಲಿಗೆ ಒಳ್ಳೆಯದು. ವೃಷಭ ರಾಶಿ, ನಿಮಗೆ ಈ ದಿನ ಬಹಳ ಅಭಿಷ್ಟ ಫಲಗಳನ್ನು ಪಡೆದುಕೊಳ್ಳುವ ಒಳ್ಳೆಯ ಯೋಗ. ಅವಿವಾಹಿತರು ವಿವಾಹದ ಬಗ್ಗೆ ಚಿಂತನೆಯನ್ನು ಮಾಡಿ ಸಂತೋಷ ಪಡೆಯುವಂತಹ ಕಾಲ ಉಂಟಾಗುತ್ತೆ. ಆರ್ಥಿಕ ಸ್ಥಿತಿಯಲ್ಲಿ ಪ್ರಗತಿಗಳನ್ನು ಕಾಣುವಂತಹ ಸಾಧ್ಯತೆ ಇದೆ. ವ್ಯಾಪಾರಸ್ಥರಿಗೆ ಒಳ್ಳೆಯ ಅವಕಾಶಗಳು, ಲಾಭಗಳು ದೊರಕುವಂತಹ ಸಾಧ್ಯತೆ ಇದೆ. ರೈತಾಪಿ ಜನರಿಗೆ ಈ ದಿನ ಫಸಲಿನಲ್ಲಿ ಲಾಭವು ಅಧಿಕಗೊಳ್ಳುವಂತಹ, ಈ ದಿನದ ವ್ಯಾಪಾರದಲ್ಲಿ ನಿಮ್ಮ ಬದುಕಿನಲ್ಲಿ ಉನ್ನತ ಅಭಿಷ್ಟ ಫಲಗಳನ್ನು ಪಡೆಯುವ ಸಾಧ್ಯತೆ. ಅಧಿಕಾರ ವರ್ಗದಲ್ಲಿರುವವರಿಗೆ ಕಾರ್ಯಕ್ಷೇತ್ರದ ಅಧಿಕ ಒತ್ತಡಗಳು ಉಂಟಾಗುವ ಸಾಧ್ಯತೆ, ಮರೆತು ಹೋಗುವಂತಹ ಸಾಧ್ಯತೆಗಳು. ಇದರಿಂದಾಗಿ ವೃಷಭ ರಾಶಿಯವರು ಆದಷ್ಟು ಈ ದಿನ ಪೂರ್ವಾಪರ ವಿಚಾರವನ್ನು ಮಾಡಿ ನಿಮ್ಮ ಈ ದಿನವನ್ನು ನಿಭಾಯಿಸಿದರೆ ಒಳ್ಳೆಯ ಲಾಭವನ್ನು ಪಡೆದುಕೊಳ್ಳುವ ಯೋಗ ನಿಮ್ಮ ಪಾಲಿಗೆ ಉಂಟಾಗುತ್ತೆ. ತಾವು ವಿಷ್ಣು ಸಹಸ್ರ ನಾಮ ಪಾರಾಯಣ ಮಾಡಿ, ಹಾಗೆಯೇ ಹೆಸರು ಬೇಳೆಯನ್ನು ಮಹಾವಿಷ್ಣು ಕ್ಷೇತ್ರದಲ್ಲಿ ದಾನ ಮಾಡುವುದರಿಂದ ಒಳ್ಳೆಯ ಫಲ. ಮಿಥುನ ರಾಶಿ, ಈ ರಾಶಿಯವರಾದ ನಿಮಗೆ ಬಹಳ ದಿನದಿಂದ ಕಾಯುತ್ತಾ ಇರುವ ನಿಮಗೆ ಉದ್ಯೋಗ ಪ್ರಾಪ್ತಿಯಾಗುವ ಸಾಧ್ಯತೆ ಇದೆ. ವ್ಯಾಪಾರದಲ್ಲಿ ಹೊಸದನ್ನು ಬದಲಾಯಿಸಿಕೊಂಡು ಅಭಿಷ್ಟ ಫಲದತ್ತ ಪ್ರಯಾಣ ಮಾಡುವ ಅವಕಾಶಗಳಿದೆ. ಕೋರ್ಟು, ಕಚೇರಿ ಇತ್ಯಾದಿ ವ್ಯಾಜ್ಯಗಳಿಂದ ಮುಕ್ತಿಯಾಗುವಂತಹ ಮತ್ತು ಅದರಿಂದ ಸಮಾಧಾನಕರವಾದ ಅನುಭವವನ್ನು ಪಡೆಯುವ ಯೋಗ ಉಂಟಾಗುತ್ತೆ. ಮಕ್ಕಳ ವಿಷಯದಲ್ಲಿ ಹೊಸ ಹೊಸ ಬದಲಾವಣೆಗಳನ್ನು ಅಥವಾ ಮಕ್ಕಳ ವಿದ್ಯಾವ್ಯಾಸಂಗಕ್ಕೆ ಬೇಕಾದಂತಹ ಕೆಲವು ತೀರ್ಮಾನಗಳನ್ನು ಈ ದಿನ ತಾವು ತೆಗೆದುಕೊಳ್ಳುವ ಅವಕಾಶ ಉಂಟಾಗುತ್ತೆ. ಬಂಧುಗಳೊಂದಿಗೆ ಸೌಹಾರ್ದಕೂಟವೋ ಅಥವಾ ಭೋಜನಕೂಟದಲ್ಲಿ ಪಾಲು ಪಡೆಯುವಂತಹ ಯೋಗ ಈ ದಿನ ನಿಮ್ಮ ಪಾಲಿಗೆ ಇದೆ. ಈ ದಿನ ಬಹುತೇಕವಾಗಿ ಮಿಥುನ ರಾಶಿಯವರಿಗೆ ಒಳ್ಳೆಯ ದಿನ. ತಾವು ಮಾಡಬೇಕಾದ ಈ ದಿನದ ದೈವಿಕ ಆರಾಧನೆ ಮಹಾಗಣಪತಿಯ ಸೇವೆಯನ್ನು ಮಾಡಿ ಎಳ್ಳು ದಾನವನ್ನು ಮಾಡುವುದರಿಂದ ಒಳ್ಳೆಯ ಫಲ. ಕರ್ಕಾಟಕ ರಾಶಿ. ನಿಮಗೆ ಈ ದಿನ ಸ್ವಲ್ಪ ಜಡತ್ವದಿಂದ ಕಾರ್ಯಹಾನಿ, ಆಲಸ್ಯಗಳು ನಿಮ್ಮ ಆದಾಯಕ್ಕೆ ಸಮಸ್ಯೆಯನ್ನು ತರುವ ಸಾಧ್ಯತೆ ಇದೆ. ನಿಮ್ಮಲ್ಲಿರುವಂತಹ ಈ ದಿನದ ಪ್ರಯತ್ನಗಳು ಸಫಲವಾಗಬೇಕಾದರೆ ಸಮಯಕ್ಕೆ ಮಹತ್ವವನ್ನು ಕೊಡಬೇಕು, ವಿಷಯಕ್ಕೆ ಹೆಚ್ಚಿನ ಗಮನವನ್ನು ಕೊಡಬೇಕು. ವ್ಯಾಪಾರಸ್ಥರಿಗೆ ಈ ದಿನ ಅಷ್ಟೇನು ಶುಭಪ್ರದವಲ್ಲ. ಅಧಿಕಾರಿಗಳಿಗೆ ಈ ದಿನ ಆಲಸ್ಯ ಮತ್ತು ದೈಹಿಕ ಕಿರಿಕಿರಿಗಳು ನಿಮ್ಮ ಕರ್ತವ್ಯವನ್ನು ಬಾಧಿಸಿಕೊಳ್ಳುವಂತಹ ಸಾಧ್ಯತೆ ಇದೆ. ಈ ದಿನ ಕರ್ಕಾಟಕ ರಾಶಿಯವರಿಗೆ ಮಿಶ್ರ ಫಲದಾಯಕವಾದಂತಹ ದಿನ. ತಾವು ಈ ದಿನ ಮಾಡಬೇಕಾದ ದೇವತಾ ಆರಾಧನೆ ದುರ್ಗಾ ಪರಮೇಶ್ವರಿ ದೇವರ ಆರಾಧನೆಯನ್ನು, ಹಾಗೆ ಪ್ರಾಣಿ ಪಕ್ಷಿಗಳಿಗೆ ಯತ್ಕಿಂಚಿತ್ ಆಹಾರವನ್ನು ಸಮರ್ಪಣೆ ಮಾಡುವ ಪ್ರಯತ್ನ ಮಾಡಿದರೆ ಒಳ್ಳೆಯದು. ಸಿಂಹರಾಶಿ. ಈ ದಿನ ತಾವು ಮಾತಿನಲ್ಲಿ ಜಾಗ್ರತೆ ಇರಿ. ನೀವು ಆಡಿದ ಮಾತು ನಿಮಗೆ ಅಸಮಾಧಾನದ ಘಟನೆಗೆ ಕಾರಣವಾಗುವ ಲಕ್ಷಣವಿದೆ. ದೂರ ದೂರ ಸ್ಥಳ ಪ್ರಯಾಣ ಮಾಡುವಂತಹ ಅವಕಾಶಗಳಿದೆ. ಸ್ವಯಂಕೃತ ಧನ ನಷ್ಟ ಯೋಗಾದಿಗಳು ಅಧಿಕವಾಗಿ ಕಾಣುವ ಸಾಧ್ಯತೆ ಇದೆ. ಬಂಧುಗಳೊಂದಿಗೆ ಸ್ನೇಹಿತರೊಂದಿಗೆ ಸ್ವಲ್ಪ ಅಭಿಪ್ರಾಯ ವ್ಯತ್ಯಾಸಗಳು ನಡೆಯುವ ಸಾಧ್ಯತೆ ಇದೆ. ವ್ಯಾಪಾರಸ್ಥರಿಗೆ ಈ ದಿನ ಅಷ್ಟೇನು ಶುಭಪ್ರದವಲ್ಲ. ಆರ್ಥಿಕ ಸ್ಥಿತಿಯ ಅಡಚಣೆಗಳನ್ನು ಕಾಣುವ ಸಾಧ್ಯತೆಯೂ ಈ ದಿನ ಇದೆ. ಈ ದಿನ ಮತ್ತು ನಿಮ್ಮ ಸಮಯ ಮತ್ತು ನೀವು ಮಾಡುವ ಕರ್ತವ್ಯದ ಬಗ್ಗೆ ಹೆಚ್ಚಿನ ಮಹತ್ವವನ್ನು ಕೊಟ್ಟರೆ ಶುಭ ಫಲವೂ ಬರಬಹುದು. ತಾವು ಈ ದಿನ ಮಾಡಬೇಕಾದಂತಹ ದೈವಿಕ ಆರಾಧನೆ ಸೂರ್ಯನಾರಾಯಣ ದೇವರ ಪ್ರಾರ್ಥನೆ, ನಾಗದೇವರ ಆರಾಧನೆಯಿಂದ ಒಳ್ಳೆಯದು. ಹಾಗೆ ಮುಖ್ಯಪ್ರಾಣದೇವರಿಗೆ ಎಳ್ಳೆಣ್ಣೆಯನ್ನು ಕೊಟ್ಟು ಆಂಜನೇಯ ಸೇವೆಯನ್ನು ಮಾಡುವುದರಿಂದ ಶುಭ. ಕನ್ಯಾ ರಾಶಿ. ನಿಮಗೆ ಈ ದಿನ ಒಳ್ಳೆಯ ಫಲ. ಆರ್ಥಿಕ ಸ್ಥಿತಿಯ ಪ್ರಗತಿಯನ್ನು ಕಾಣುವ ದಿನ. ವ್ಯವಹಾರದಲ್ಲಿ ಅಭಿಷ್ಟ ಫಲಗಳು, ದೂರ ಸ್ಥಳ ಪ್ರಯಾಣ, ಬಂಧುಗಳೊಂದಿಗೆ ಸ್ನೇಹ ಸೌಹಾರ್ದತೆಯ ಕೂಟದಲ್ಲಿ ಭಾಗವಹಿಸುವಂತಹ ಯೋಗ. ಮನೆಯಲ್ಲಿ ಚಿಕ್ಕ ಪುಟ್ಟ ಕಿರಿಕಿರಿಗಳು ಎದುರಾಗಬಹುದು. ವ್ಯಾಪಾರಸ್ಥರಿಗೆ ಅಭಿಷ್ಟ ಫಲವನ್ನು ಪಡೆಯುವ ದಿನ. ರೈತಾಪಿ ವರ್ಗದವರಿಗೆ ಒಳ್ಳೆಯ ಆದಾಯ ಮತ್ತು ಒಳ್ಳೆಯ ಸಂತೋಷವಾದಂತಹ ದಿನ. ಈ ದಿನವನ್ನು ನೀವು ಸರಿಯಾಗಿ ಉಪಯೋಗ ಮಾಡಿದರೆ ಇಷ್ಟಾರ್ಥ ಪ್ರಾಪ್ತಿಯಾಗುವ ಯೋಗ ಉಂಟಾಗುತ್ತೆ ಕನ್ಯಾ ರಾಶಿಯವರಿಗೆ.
ತಾವು ಮಾಡಬೇಕಾದ ಈ ದಿನದ ದೈವಿಕ ಆರಾಧನೆ ದುರ್ಗಾ ಪರಮೇಶ್ವರಿ ದೇವರ ಪ್ರಾರ್ಥನೆಯನ್ನು, ಮಹಾಗಣಪತಿಯ ಆರಾಧನೆಯನ್ನು ಮಾಡುವುದರಿಂದ ಒಳ್ಳೆಯದು.